ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಎರಡರ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುವ ಸಂಯುಕ್ತ. Option A aluminium oxide, option B ತಾಮ್ರದ ಆಕ್ಸೈಡ್, ಆಪ್ಷನ್ ಸಿ ಕಬ್ಬಿಣದ oxide, option D sodium oxide. ಇದಕ್ಕೆ ಸರಿಯಾದ ಉತ್ತರ ಅಲ್ಯೂಮಿನಿಯಂ ಆಕ್ಸೈಡ್. ಇದನ್ನು ಉಭಯಧರ್ಮಿ ಆಕ್ಸೈಡ್ ಅಂತ ಕರಿತೀವಿ. ಆ್ಯಂಫೋಟೆರಿಕ್ ಇನ್ ನೇಚರ್ ಅಂದರೆ ಉಭಯಧರ್ಮಿ ಇದರ ಗುಣಧರ್ಮ. ಇದನ್ನು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೊಂದರ ಪರೀಕ್ಷೆಗೆ ಇದನ್ನು ಕೇಳಿದ್ದಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಸೋಡಿಯಂ ಕಾರ್ಬೋನೇಟ್ ಸಾರರಹಿತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. Option A carbon dioxide, B nitrogen dioxide, C hydrogen ಡಯಾಕ್ hydrogen, D chlorine. ಇದನ್ನು ಕೂಡ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೊಂದಕ್ಕೆ ಕೇಳಿದ್ದಾರೆ. ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್. ಇಲ್ಲಿ ಸೋಡಿಯಂ ಕಾರ್ಬೋನೇಟು ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆಗೆ ರಾಸಾಯನಿಕ ಕ್ರಿಯೆ ನಡೆಸಿ ಸೋಡಿಯಂ ಕ್ಲೋರೈಡ್ ಉತ್ಪತ್ತಿ ಮಾಡ್ತದೆ. ಅಲ್ಲದೆ ಕಾರ್ಬನ್ ಡೈಆಕ್ಸೈಡ್ ಅನಿಲ ಬಿಡುಗಡೆ ಆಗ್ತದೆ. ಇದನ್ನು ಕೂಡ ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೊಂದರ ಪರೀಕ್ಷೆ ಕೇಳ್ಯಾರ. ಇನ್ನು ಐದನೇ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ಯಾವುದು? ಇದನ್ನು ಕೂಡ ಇಪ್ಪತ್ತೊಂದರ ಪರೀಕ್ಷೆಗೆ ಕೇಳ್ಯಾರ. ಆಪ್ಷನ್ ಎ ಸುಣ್ಣದ ತಿಳಿನೀರು, ಆಪ್ಷನ್ ಬಿ ಶುದ್ಧ ನೀರು, option C sodium hydroxide hydroxide ದ್ರಾವಣ, ಆಪ್ಷನ್ ಡಿ ಜಠರ ರಸ. ನೀಲಿ ಲಿಟ್ಮಸ್ ಕಾಗದ ಕೆಂಪು ಬಣ್ಣಕ್ಕೆ ಬರಬೇಕಂದ್ರೆ ನಾವು ಆಮ್ಲಗಳ ಜೊತೆಗೆ ಅದನ್ನು ಟೆಸ್ಟ್ ಮಾಡಬೇಕಾಗ್ತದೆ. ಸುಣ್ಣದ ತಿಳಿನೀರು ಆಮ್ಲ ಆಗಿಲ್ಲ, ಅದೊಂದು ಬೇಸ್ ಆಗಿದೆ, ಪ್ರತ್ಯಾಮ್ಲ ಆಗಿದೆ. ಶುದ್ಧ ನೀರು ಇದು ನ್ಯೂಟ್ರಲ್ ಆಗಿದೆ. ಇನ್ನು ಸೋಡಿಯಂ ಹೈಡ್ರಾಕ್ಸೈಡು ಕೂಡ ಒಂದು ಪ್ರಬಲ ಪ್ರತ್ಯಾಮ್ಲವಾಗಿರೋದ್ರಿಂದ ಆಪ್ಷನ್ ಡಿ ಜಠರ ರಸ ಮಾತ್ರ ಆಮ್ಲವಾಗಿದ್ದು ಇದು ಸರಿಯಾದ ಉತ್ತರ ಆಗಿದೆ. ಆರನೇ ಪ್ರಶ್ನೆ, ಒಂದು ದ್ರಾವಣದ ಕೆಂಪು ಲಿಟ್ಮಸ್ಸನ್ನು ನೀಲಿ ಲಿಟ್ಮಸ್ ಬಣ್ಣಕ್ಕೆ ಬದಲಾಯಿಸಿದರೆ ಅದರ ಪಿ ಎಚ್ ಮೌಲ್ಯ. ಕೆಂಪು ಲಿಟ್ಮಸ್ ಇರೋದು ನೀಲಿ ಲಿಟ್ಮಸ್ಗೆ ಬದಲಾಗಬೇಕಂದ್ರೆ ನಾವು ಪ್ರತ್ಯಾಮ್ಲಗಳ ಜೊತೆಗೆ ಕೆಂಪು ಲಿಟ್ಮಸ್ಸನ್ನು ಪರೀಕ್ಷೆ ಮಾಡಿದಾಗ ಅದು ನೀಲಿ ಬಣ್ಣಕ್ಕೆ ಬರ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಒಂದು, ಬಿ ನಾಲ್ಕು, ಸಿ ಐದು, ಡಿ ಹತ್ತು. ಖಂಡಿತವಾಗ್ಲೂ ಹತ್ತು ಸರಿಯಾದ ಉತ್ತರ ಆಗಿದೆ. ಏಳರಿಂದ ಹದಿನಾಲ್ಕರವರೆಗೆ ಯಾವ ಕೌಂಟ್ ಬರ್ತದಲ್ಲ ಅವೆಲ್ಲ ಏನಿದಾವೆ, ಬೇಸ್ ಆಗಿದ್ದಾವೆ, ಪ್ರತ್ಯಾಮ್ಲಗಳಾಗಿದ್ದಾವೆ.
ಇನ್ನು ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣದ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಇದನ್ನು ಕೂಡ ಪೂರಕ ಪರೀಕ್ಷೆ ಕೇಳಲಾಗಿದೆ. ಆಪ್ಷನ್ ಎ ಜೀವ ನಿರೋಧಕ, ಬಿ ನೋವು ನಿವಾರಕ, ಸಿ ಆಮ್ಲ ಶಾಮಕ, ಡಿ ನಂಜು ನಿವಾರಕ. ಇದಕ್ಕೆ ಸರಿಯಾದ ಉತ್ತರ ಆಮ್ಲ ಶಾಮಕ. ಆಮ್ಲತೆಯನ್ನು ಕಡಿಮೆ ಮಾಡುವಂಥ ಔಷಧಿಗಳನ್ನು ಆಮ್ಲ ಶಾಮಕ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಆ್ಯಂಟ್ ಆ್ಯಸಿಡ್ ಅಂತ ಕರೀತಾರೆ.